ವೀಕ್ಷಕರೇ, ಡಾಕ್ಟರ್ ರಾಜ್ಕುಮಾರ್ ಅಂತಹ ಮೇರು ವ್ಯಕ್ತಿತ್ವ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಸಿಗೋದಿಲ್ಲ. ಅಣ್ಣವರಿಗೆ ಅಣ್ಣವರೇ ಸಾಟಿ ಅಂತ ಅವರನ್ನ ಹತ್ತಿರದಿಂದ ಬಲ್ಲವರು ಹಾಗೂ ಅವರೊಂದಿಗೆ ಕೆಲಸ ಮಾಡಿದವರು ಹೇಳೋದನ್ನ ಕೇಳಿದ್ದೇವೆ. ಅದೆಷ್ಟೇ ಯಶಸ್ಸು ಸಿಕ್ಕರೂ ಡಾಕ್ಟರ್ ರಾಜ್ಕುಮಾರ್ ಅವರಂತೆ ಸರಳವಾಗಿ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಳ್ಳೋಕೆ ಅದೆಷ್ಟೋ ಮಂದಿಗೆ ಸಾಧ್ಯವಾಗಿಲ್ಲ. ಕನ್ನಡ ಚಿತ್ರರಂಗಕ್ಕೆ ಭದ್ರ ಬುನಾದಿಯನ್ನು ಹಾಕಿದವರಲ್ಲಿ ಪ್ರಮುಖವಾಗಿ ನಿಂತಿರುವ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಕೆದಕಿದಷ್ಟು ವಿಷಯಗಳು ಸಿಗುತ್ತವೆ. ಹಾಗೆ ಹಲವರಿಗೆ ಅವರೊಂದಿಗೆ ಕಳೆದ ಅನುಭವಗಳು ಇದೆ. ಒಬ್ಬೊಬ್ಬರ ಬಳಿಯೂ ಒಂದೊಂದು ಕತೆ ಇದೆ. ಹೇಗಿದ್ದ ಮೇಲೆ ಅವರನ್ನ ತೀರಾ ಹತ್ತಿರದಿಂದ ನೋಡಿರುವ ಅವರ ಮಕ್ಕಳಿಗೆ ಇನ್ನಷ್ಟು ವಿಷಯಗಳು ಗೊತ್ತಿರಬೇಡ ಹೇಳಿ. ಡಾಕ್ಟರ್ ರಾಜ್ಕುಮಾರ್ ಅವರ ಎರಡನೇ ಪುತ್ರ ಡಾಕ್ಟರ್ ರಾಘವೇಂದ್ರ ರಾಜ್ಕುಮಾರ್ ತಮ್ಮ ತಂದೆಯ ಬಗ್ಗೆ ಹಲವು ಸಂಗತಿಗಳನ್ನ ಇತ್ತೀಚಿನ ತಮ್ಮ ಸಂದರ್ಶನದಲ್ಲಿ ಬಹಿರಂಗಪಡಿಸಿದ್ದಾರೆ. ಅದೇನೆಂದ್ರೆ, ಬಹಳ ಶಾಂತ ಸ್ವಭಾವದ ಸರಳ ವ್ಯಕ್ತಿತ್ವದ ಡಾಕ್ಟರ್ ರಾಜ್ಕುಮಾರ್ ಅವರು ಒಮ್ಮೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ನಿರ್ಧರಿಸಿದ್ರು. ಇದು ನಿಜಕ್ಕೂ ಎಲ್ಲರಿಗೂ ದಿಗ್ಭ್ರಮೆಯುಂಟು ಮಾಡಿತ್ತು. ಹಾಗಾದ್ರೆ ಅಣ್ಣವರು ಅಂತಹ ನಿರ್ಧಾರಕ್ಕೆ ಬಂದಿದ್ದಾದ್ರೂ ಯಾಕೆ? ಅವರ ಮನಸ್ಸಿನ ಮೇಲೆ ಅಷ್ಟೊಂದು ಕೆಟ್ಟ ಪ್ರಭಾವ ಬೀರುವ ಘಟನೆ ಏನ್ ನಡೀತು? ನಂತರ ಅದು ತಪ್ಪು ಅಂತ ಅಣ್ಣವರಿಗೆ ಬುದ್ಧಿ ಹೇಳಿದ್ದು ಯಾರು? ಬಳಿಕ ಅಣ್ಣವರ ಬದುಕು ಬದಲಾಗಿದ್ದು ಹೇಗೆ? ಮುಂತಾದ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಕರ್ನಾಟಕದ ಗಡಿಭಾಗದಲ್ಲಿರುವ ಗಾಜನೂರು ಎಂಬ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ ಡಾಕ್ಟರ್ ರಾಜ್ಕುಮಾರ್ ಅವರು ಭಾರತೀಯ ಚಿತ್ರರಂಗದ ಮೇರು ನಟನಾಗಿ ಮೆರೆದಿದ್ದು ಎಲ್ಲರಿಗೂ ಗೊತ್ತಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ವರನಟನಾಗಿ, ಗಾನ ಗಂಧರ್ವನಾಗಿ, ನಟ ಸಾರ್ವಭೌಮನಾಗಿ ಅಭಿಮಾನಿಗಳನ್ನು ರಂಜಿಸಿದ್ದು ಈಗ ಇತಿಹಾಸ. ತಮ್ಮ ಹುಟ್ಟು, ವೃತ್ತಿ, ಯಶಸ್ಸನ್ನ ಮೂರು ಅಧ್ಯಾಯಗಳಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರು ತಮ್ಮ ಸಂದರ್ಶನದಲ್ಲಿ ಬಹಿರಂಗಪಡಿಸಿದ್ದಾರೆ. ಅದೇನೆಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅಂತಹ ಮೇರು ನಟನ ಬದುಕು ಒಮ್ಮೆ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಅವು ಅಣ್ಣವರು ಇನ್ನೂ ಚಿತ್ರರಂಗಕ್ಕೆ ಬರದಿದ್ದ ದಿನಗಳು, ಅಂದ್ರೆ ಅಣ್ಣವರ ವೃತ್ತಿ ಜೀವನದ ಆರಂಭದ ದಿನಗಳು. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅಣ್ಣವರು ತಮ್ಮ ತಂದೆಯವರಾದ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಅವರನ್ನ ಕಳೆದುಕೊಳ್ತಾರೆ. ತಂದೆಯ ಜೊತೆ ಆಗಷ್ಟೇ ನಾಟಕಗಳಲ್ಲಿ ಪುಟ್ಟ ಪಾತ್ರಗಳನ್ನ ಮಾಡ್ತಾ ಇದ್ದದ್ರಿಂದ ನಾಟಕಗಳ ಪರಿಚಯವೂ ಅಣ್ಣವರಿಗೆ ಇರುತ್ತೆ. ಆದರೂ ತಂದೆಯನ್ನ ಕಳೆದುಕೊಂಡ ಹತಾಶೆಯಲ್ಲಿದ್ದ ಅಣ್ಣವರು ಆ ದುಃಖದಿಂದ ಹೊರಬರಲಾಗದೆ ತಮ್ಮ ತಂದೆಯವರೇ ಹೋದ್ಮೇಲೆ ಇನ್ನೇನಿದೆ, ಅವರನ್ನ ಕಳೆದುಕೊಂಡ ಮೇಲೆ ನಮ್ಮ ಜೀವನವೇ ಮುಗಿದು ಹೋಯ್ತು, ನಾವೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ಅಣ್ಣವರು ನಿರ್ಧರಿಸಿ ಬಿಡ್ತಾರೆ. ಆಗ ಅಣ್ಣವರ ತಾಯಿ, ಬೇಡಕಂದ, ನೀನು ಹೀಗೆ ಮಾಡಿದ್ರೆ ನಿಮ್ಮ ತಂದೆಯ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆಗ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದ ಅಣ್ಣವರು ತಮ್ಮ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ಬದುಕುವ ಆಲೋಚನೆ ಮಾಡ್ತಾರೆ. ಇನ್ನೆಂದೂ ನಾನು ಆತ್ಮಹತ್ಯೆಯ ಯೋಚನೆ ಮಾಡೋದಿಲ್ಲ ಅಂತ ತಮ್ಮ ತಾಯಿಗೆ ಮಾತು ಕೊಡ್ತಾರೆ. ಬಳಿಕ ಅದೇ ವರ್ಷ ಅಂದರೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲೇ ಪಾರ್ವತಮ್ಮನವರನ್ನ ಮದುವೆ ಆಗ್ತಾರೆ.
ಯಾವಾಗ ಅಣ್ಣವರು ಪಾರ್ವತಮ್ಮನವರನ್ನ ಕೈ ಹಿಡಿತಾರೋ ಅಣ್ಣವರ ಜೀವನದ ದಿಕ್ಕೇ ಬದಲಾಗಿ ಹೋಗುತ್ತೆ. ನಾಟಕಗಳಲ್ಲಿ ಪಾತ್ರ ಮಾಡ್ತಿದ್ದ ಅಣ್ಣವರು ಸಿನಿಮಾ ನಾಯಕ ನಟನಾಗಿ ಬಡ್ತಿ ಪಡೆದು ಬೇಡರ ಕಣ್ಣಪ್ಪ ಚಿತ್ರದಿಂದ ಶಬ್ದವೇದಿ ಚಿತ್ರದವರೆಗೆ ವೈವಿಧ್ಯಮಯ ಪಾತ್ರಗಳ ಮೂಲಕ ಕನ್ನಡಿಗರ ಹೃದಯದಲ್ಲಿ ಆರಾಧ್ಯ ದೈವವಾಗಿ ಶಾಶ್ವತ ಸ್ಥಾನ ಪಡೆದುಕೊಳ್ತಾರೆ. ಮುಂದಿನದೆಲ್ಲ ಇತಿಹಾಸ ಅಂತ ಹೇಳ್ತಾ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.